ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಬರುವ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಬರ್ತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಒಂದು ಪ್ರಾರ್ಥನೆಯ ಮೂಲಕ ನೀವು ಈ ಸಂದೇಶವನ್ನು ನೋಡ್ತೀರೋ ಆಗ ಖಂಡಿತವಾಗಿಯೂ ಬಾಬಾರವರು ನಿಮಗೋಸ್ಕರ ಇದರಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಹಾಗೆ ಗೈಡೆನ್ಸ್ ಹಾಗೆ ಬ್ಲೆಸ್ಸಿಂಗ್ಗಳ ಮೂಲಕ ಈ ಸಂದೇಶವನ್ನು ನಿಮಗೋಸ್ಕರ ನೀಡ್ತಾ ಇರ್ತಾರೆ. ನನಗೆ ಇಲ್ಲಿ ಕಾಣಿಸ್ತಾ ಇದೆ ಬಾಬಾ ಈ ಸಮಯದಲ್ಲಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಮೊದಲು ನೀವು ಶಾಂತವಾಗಿರಬೇಕು. ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಯಾವೆಲ್ಲ ರೀತಿಯ ಒಂದು ಆಲೋಚನೆಗಳು ಬರ್ತಾ ಇದಾವಲ್ವಾ, ಅಂದ್ರೆ ನೀವೇನೋ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಇಲ್ಲ ಕೆಲವು ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ, ಇಲ್ಲ ಇನ್ನೇನನ್ನೋ ಬಯಸ್ತಾ ಇದ್ದೀರಾ, ಆದರೆ ಅದು ನಿಮಗೆ ಸಿಗ್ತಾ ಇಲ್ಲ, ಯಾವುದ್ಯಾವುದೋ ರೀತಿಲಿ ಒಂದು ಆಲೋಚನೆಗಳ ಮಹಾಪೂರವೇ ನಿಮ್ಮ ಮನಸ್ಸಿನಲ್ಲಿ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನೀವು ಕೆಲವು ಪರಿಸ್ಥಿತಿಗಳನ್ನು ಜನರನ್ನು ಎದುರಿಸದೆ ಸೋಲು ಒಪ್ಕೊಳ್ತಾ ಇದ್ದೀರೋ, ಇಲ್ಲ ಅಂದರೆ ಆ ಸಮಯದ ನಿರೀಕ್ಷೆ ನಿಮ್ಮಿಂದ ಮಾಡೋಕ್ಕಾಗ್ತಾ ಇಲ್ವೋ, ಒಟ್ಟಾರೆಯಾಗಿ ಗೊಂದಲ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಇದೆ. ಯಾವಾಗ ಆಗತ್ತೆ, ಇಲ್ಲ ಯಾವಾಗ ಕೊನೆಗೊಳ್ಳುತ್ತೆ, ಮುಂದೇನು, ಈ ರೀತಿಯ ಗೊಂದಲಗಳೊಂದಿಗೆ ನೀವು ಜೀವನವನ್ನು ಸಾಗಿಸ್ತಾ ಇದ್ದೀರಿ. ಇದು ಒತ್ತಡ. ನೀವು ಈ ಒತ್ತಡದಿಂದ ಹೊರಗೆ ಬರಲೇಬೇಕು ಅಂತೇಳಿ ಬಾಬಾ ಹೇಳ್ತಿದ್ದಾರೆ. ಯಾವಾಗ ಮನಸ್ಸನ್ನು ಶಾಂತವಾಗಿಟ್ಕೊಂಡು ನಿಮ್ಮೊಳಗೆ ನೀವು ಇಡುಕಿ ನೋಡುವ ಪ್ರಯತ್ನವನ್ನು ಮಾಡ್ತೀರೋ ಆಗ ಖಂಡಿತವಾಗಿಯೂ ನಿಮ್ಮ ಮುಂದೆ ಇರುವ ಅವಕಾಶವಾಗಿರ್ಬೋದು, ದಾರಿಯಾಗಿರ್ಬೋದು ಕಾಣಿಸುತ್ತೆ. ಮನಸ್ಸು ಶಾಂತವಾಗಿದ್ದಾಗ, ಅಂದರೆ ತಿಳಿ ನೀರಿನಲ್ಲಿ ನಿಮ್ಮ ಮುಖ ಎಷ್ಟು ಸ್ಪಷ್ಟವಾಗಿ ಕಾಣುತ್ತೋ ಅದೇ ರೀತಿ ಶಾಂತವಾದ ಮನಸ್ಸಿಗೆ ಎಲ್ಲ ರೀತಿಲೂ ಒಂದು ಆಲೋಚನೆಗಳು ಬರ್ತವೆ. ಒಳ್ಳೆಯದಾಗಿರ್ಬೋದು, ಹಾಗೆ ಅಂದರೆ ಒಳ್ಳೆಯ ಪರಿವರ್ತನೆಯ ಆಲೋಚನೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಸರಿಯಾದ ತೀರ್ಮಾನ ತಗೊಳ್ಳುವ ಆಲೋಚನೆ ಆಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ಸಂದಿಗ್ಧ ಸ್ಥಿತಿಗಳನ್ನಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ಸರಿದಾರಿಗೆ ತರುವ ದಾರಿಗಳಾಗಿರ್ಬೋದು, ನಿಮ್ಮ ಕಣ್ಣೆದುರಿಗೆ ಇದ್ದರೂ ಕೂಡ ಕೆಲವೊಂದು ಸಾರಿ ನಿಮ್ಮ ಮನಸ್ಸಿನ ಈ ರೀತಿಯ ಗೊಂದಲಗಳು ನಿಮ್ಮನ್ನು ಗಲಿಬಿಲಿಗೊಳಿಸಿರ್ತವೆ ಅಷ್ಟೇ. ಸಮಾಧಾನವಾಗಿ ನೀವು ಶಾಂತವಾಗಿ ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಆ ಸಮಾಧಾನವಾಗಿರ್ಬೋದು, ಆ ಪರಿಹಾರವಾಗಿರ್ಬೋದು, ಆ ದಾರಿಯಾಗಿರ್ಬೋದು, ಅವಕಾಶ ಆಗಿರ್ಬೋದು, ಎಲ್ಲವೂ ನಿಮ್ಮ ಬಳಿಯೇ ಇರುತ್ತೆ ಅಂತೇಳಿ ನಾನು ಹೇಳ್ತಾ ಇರುವ ವಿಚಾರ ನಿಮಗೆ ಅರ್ಥ ಆಗತ್ತೆ. ನಾನು ಎಲ್ಲ ದಾರಿಯನ್ನು ನಿಮಗೆ ತೋರಿಸ್ತಾ ಇರ್ತೀನಿ, ಆದರೆ ನೀವೇ ಅದನ್ನು ಅರ್ಥ ಮಾಡ್ಕೊಳ್ಳದೆ ಕೆಲವೊಂದು ಸಾರಿ ಗೊಂದಲಕ್ಕೆ ಈಡಾಗ್ತಾ ಇದ್ದೀರಾ. ನೀವು ನನ್ನನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ಹೆಜ್ಜೆ ಹೆಜ್ಜೆಯನ್ನು ಕೂಡ ನಾನು ಗಮನಿಸ್ತಾ ಇರ್ತೀನಿ. ಹಾಗಾಗಿ ಯಾವುದು ಬೇಕು, ಯಾವ ಸಮಯದಲ್ಲಿ ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ ಎಲ್ಲವೂ ನನಗೆ ತಿಳಿದಿರುತ್ತೆ. ಆದರೆ ನಾನು ಅದನ್ನು ಸಮಯಕ್ಕೆ ಸರಿಗೆ ಕೊಡುವ ಸಿದ್ಧತೆಯನ್ನು ಮಾಡ್ತಾ ಇರ್ತೇನೆ. ಆದರೆ ಕೆಲವೊಂದು ಸರಿ ನಿಮ್ಮ ಮನಸ್ಸಿನ ಗೊಂದಲ ಆಗಿರ್ಬೋದು, ಇಲ್ಲ ಚಿಂತೆಗಳಾಗಿರ್ಬೋದು, ಇಲ್ಲ ಅಶಾಂತಿ ಆಗಿರ್ಬೋದು, ಇರ್ಬೋದು ನಿರುತ್ಸಾಹ ಆಗಿರ್ಬೋದು, ನಿರಾಸೆ ಆಗಿರ್ಬೋದು, ಅವುಗಳು ನಿಮ್ಮ ಮುಂದೆ ಇದ್ದರೂ ಕೂಡ ನಿಮಗೆ ಕಣ್ಣಿಗೆ ಕಾಣದಂತೆ ಮಾಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಸ್ವಲ್ಪ ಶಾಂತವಾಗಿರಿ, ಧ್ಯಾನ ಮಾಡಿ, ಹಾಗೆ ಗುರುವಿನ ಆರಾಧನೆ, ನಾಮಸ್ಮರಣೆ ಮಾಡಿದಷ್ಟು ನಿಮ್ಮ ಜೀವನದಲ್ಲಿ ಚಿಂತೆಗಳು ಮಾಯವಾಗ್ತವೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ.
ಕೆಲವರ ಎನರ್ಜಿಯ ಪ್ರಕಾರ ಯಾವ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರೋ ಖಂಡಿತವಾಗಿಯೂ ಆ ಹೊಸ ಅವಕಾಶಗಳನ್ನು ತರುವ ಕೆಲವು ಸಂಕೇತಗಳನ್ನು ನಾನು ನಿಮಗೆ ನೀಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವೀಗ ಇರುವ ಸಮಸ್ಯೆಗಳು ತಾತ್ಕಾಲಿಕ, ಭಯವಿಲ್ಲದೆ ನೀವು ಮುಂದುವರಿರಿ. ಬಾಬಾ ಹೇಳ್ತಿದ್ದಾರೆ, ಹೆಜ್ಜೆ ಹೆಜ್ಜೆಗೂ ನಾನು ನಿಮಗೆ ಜೊತೆಯಾಗಿ ಇರ್ತೀನಿ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಶಕ್ತಿಯಾಗಿರುತ್ತೆ. ಅದರ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗಿ, ಖಂಡಿತವಾಗಿಯೂ ಜಯ ನಿಮ್ಮದೇ ಆಗತ್ತೆ. ಕೆಲವರಿಗೆ ಬಾಬಾ ಇಲ್ಲಿ ಹೇಳ್ತಿದ್ದಾರೆ, ಹಳೆಯ ನೋವುಗಳನ್ನು ಬಿಟ್ಟುಬಿಡಿ, ಎಷ್ಟು ಅಂತ ಅವುಗಳನ್ನು ನೆನಪು ಮಾಡ್ಕೊಳ್ತೀರಾ? ಹೊಸ ದೃಷ್ಟಿಕೋನದಿಂದ ಬದುಕನ್ನು ಒಮ್ಮೆ ನೋಡಿ, ಆಗ ನಿಮ್ಮ ಜೀವನದಲ್ಲಿ ಮುಂದೆ ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ನೀವು ನಿರೀಕ್ಷೆ ಮಾಡ್ಬೋದು ಒಂದು ಒಳ್ಳೆಯದನ್ನು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಈ ಸಮಯದಲ್ಲಿ ಏನು ಆಲೋಚಿಸ್ತಾ ಇದ್ದೀರಲ್ಲ, ಆ ವಿಷಯದಲ್ಲಿ ಧನಾತ್ಮಕ ಬೆಳವಣಿಗೆ ಕಾಣುತ್ತೆ. ವಿಶ್ವಾಸವಿಟ್ಟು ಮುಂದೆ ನಡೀರಿ, ನಾನು ನೀವೆಲ್ಲಿದ್ರೂ ನಿಮ್ಮ ಜೊತೆ ಇರ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಕೆಲವು ವಿಚಾರಗಳಲ್ಲಿ ನೀವು ಇಂದು ನೋಡ್ತಾ ಇದ್ದೀರಲ್ಲ ಒಂದು ಅಸ್ಪಷ್ಟತೆ, ಬದಲಾವಣೆ ಕಾಣ್ತಾ ಇಲ್ಲ ಅಂತೇಳಿ, ಖಂಡಿತ ನಾಳೆ ಸ್ಪಷ್ಟವಾಗಿ ಅದು ನಿಮಗೆ ಕಾಣುತ್ತೆ. ಇಲ್ಲಿ ಬಾಬಾ ಹೇಳ್ತಿದ್ರೆ, ನಾನು ನಿನ್ನ ಜೊತೆಗಿದ್ದೀನಿ, ಸದಾ ಇದ್ದೀನಿ. ನಿನ್ನ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ನಿನ್ನ ನಂಬಿಕೆಯಲ್ಲೇ ಇದೆ, ಅದನ್ನೇ ನಾನು ದೃಢಪಡಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾರವರಿಂದ ಈ ಸಮಯದಲ್ಲಿ ನಿಮಗೆ ಇನ್ನೊಂದು ಮೆಸೇಜ್ ಏನಪ್ಪ ಸಿಗ್ತಾ ಇದೆ ಅಂದರೆ, ಭಯಪಡಬೇಡಿ. ಅಂದರೆ ಈಗ ನಿಮ್ಮ ಜೀವನದಲ್ಲಿ ನಡೀತಾ ಇರುವ ವಿಚಾರಗಳ ಬಗ್ಗೆ ಆಗಿರ್ಬೋದು, ಮುಂದೇನು ಅನ್ನುವ ವಿಚಾರದ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಯಾವ ವಿಚಾರದ ಬಗ್ಗೆಯೇ ಆಗಿರ್ಬೋದು, ನೀವು ಭಯ ಪಡೋದು ಬೇಡ. ನಿಮ್ಮ ನಿಷ್ಠೆ ಪ್ರಾಮಾಣಿಕವಾಗಿ ಸಾಕ್ತಾ ಇದ್ದರೆ, ಒಳ್ಳೆಯ ಉದ್ದೇಶದ ಕರ್ಮ ಅದಕ್ಕೆ ಜೊತೆಯಾದರೆ, ನನ್ನಲ್ಲಿ ಶ್ರದ್ಧೆ ಇಟ್ಟು ನೀವು ಶರಣಾದರೆ ಖಂಡಿತವಾಗಿ ನಿಮ್ಮ ಭವಿಷ್ಯ ನಿನ್ನ ವಿರುದ್ಧವಾಗಿರೋದಿಲ್ಲ. ಅದು ನಿಮ್ಮ ಪರೀಕ್ಷೆಯಾಗಿ ಕೆಲವೊಂದು ಸಾರಿ ನಿಮ್ಮ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ನಾನು ಪರಿವರ್ತನೆಯನ್ನು ಕೊಡ್ತೀನಿ. ಹಾಗಾಗಿ ಹೆದರೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಒಂದು ಧೈರ್ಯವನ್ನು ನೀಡ್ತಾ ಇದ್ದಾರೆ. ನಿಮ್ಮ ಶ್ರಮ ಯಾವುದೂ ಕೂಡ ವ್ಯರ್ಥವಾಗೋದಿಲ್ಲ. ನೀವು ಕಣ್ಣೀರಿಟ್ಟಿದ್ದನ್ನು ನಾನು ಕಂಡಿದ್ದೇನೆ, ಅದಕ್ಕೆ ಪರಿವರ್ತನೆಯನ್ನು ಕೂಡ ನಾನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದೀನಿ. ಅದು ಕೂಡ ನೀವು ಬಯಸಿದ ರೀತಿಯಲ್ಲಿ ಸ್ವಲ್ಪ ತಡವಾಗ್ತಾ ಇದೆ, ಆದರೆ ಖಂಡಿತ ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಅಂದರೆ ನಾನಿದ್ದೇನೆ ಅನ್ನುವ ನನ್ನ ಮಾತಿಗೆ ನಿನ್ನ ಹೃದಯದಲ್ಲಿ ಸ್ಥಾನ ಕೊಡು, ಆಗ ನಿನ್ನ ಜೀವನದಲ್ಲಿ ಒಂದು ಚಮತ್ಕಾರದ ರೀತಿಯಲ್ಲಿ ಪರಿವರ್ತನೆ ಆಗತ್ತೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀ ಆ ಪರಿವರ್ತನೆಯ ಚಮತ್ಕಾರವನ್ನು ಕಾಣ್ತೀಯ. ಹಾಗಾಗಿ ನಾನಿದ್ದೇನೆ ಅನ್ನುವ ನನ್ನ ಮಾತಿಗೆ ನಿನ್ನ ಹೃದಯದಲ್ಲಿ ಸ್ಥಾನ ಕೊಡು ಮೊದಲು, ಆಗ ನಿನ್ನ ಜೀವನದಲ್ಲಿ ಯಾವ ರೀತಿ ಚಮತ್ಕಾರ ಆಗುತ್ತೆ ನೋಡು ಅನ್ನೋ ರೀತಿಯಲ್ಲಿ ನಿಮಗೆ ಸವಾಲು ಹಾಕ್ತಾ ಇದ್ದಾರೆ. ಬಾಬಾರವರ ಮಾತಿನ ಮೇಲೆ ನೀವು ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆ ಆಗ್ತೀರೋ ಅದೇ ರೀತಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಬಯಸಿದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ. ಖಂಡಿತವಾಗಿಯೂ ಅವರ ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ತೀರಾ ಅಂತ ಆತ್ಮವಿಶ್ವಾಸ ನಿಮ್ಮಲ್ಲಿದೆ. ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ. ಅದೇ ರೀತಿ ನೀವೊಂದು ಏಳಿಗೆಯನ್ನು ಕಂಡಿದ್ದೀರಾ, ಹಾಗೆ ಆರೋಗ್ಯದ ಸುಧಾರಣೆಯನ್ನು ಕಂಡಿದ್ದೀರಾ. ಅಂದರೆ ಕೆಲವರು ತುಂಬ ಹಿಂದೆ, ಅಂದರೆ ಒಂದೆರಡು ತಿಂಗಳ ಹಿಂದೆಯೇ ಆಗಲೇ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ರಿ. ನಾನು ಬಾಬಾರವರನ್ನು ಎಷ್ಟು ಪೂಜೆ ಮಾಡಿದೆ, ಎಲ್ಲ ರೀತಿಯಲ್ಲೂ ಪ್ರಾರ್ಥನೆ ಮಾಡಿದೆ, ಆದರೂ ಕೂಡ ನನ್ನ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪನೂ ಸುಧಾರಣೆ ಕಾಣಲೇ ಇಲ್ಲ. ಎಲ್ಲ ರೀತಿಯಲ್ಲೂ ಅದು ಇನ್ನೂ ಹೆಚ್ಚಾಗ್ತಾ ಇದೆಯೇ ಹೊರತು ಯಾವುದೇ ಕಾರಣಕ್ಕೂ ಗುಣವಾಗ್ತಾ ಇಲ್ಲ ಅಂತೇಳಿ ನೀವೇ ಒಂದು ರೀತಿಯಲ್ಲಿ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ರಿ. ಆದರೂ ಕೂಡ ಬಾಬಾ ನಿಮ್ಮ ಕೈ ಹಿಡಿದಿದ್ರಲ್ಲ, ಹಾಗಾಗಿ ಅವರು ಈಗ ಎರಡು ತಿಂಗಳ ಹಿಂದೆ ನಿಮ್ಮಲ್ಲಿದ್ದ ಅಭಿಪ್ರಾಯ ಈಗ ಹೇಗಾಗಿದೆ ಅಂದರೆ, ಬಾಬಾ ಇದ್ದಾರವಾ, ಬಾಬಾ ಇದ್ದಾರಪ್ಪ, ನನ್ನ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆ ಮಾಡಿಬಿಟ್ರು. ಎರಡು ತಿಂಗಳ ಹಿಂದೆ ನಾನು ಭರವಸೆನೇ ಕಳ್ಕೊಂಡ್ಬಿಟ್ಟಿದ್ದೆ, ಆದರೆ ಈಗ ನನ್ನ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ, ನನ್ನ ಗಾಯ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರ ಆಗಿರ್ಬೋದು, ದೇಹದ ಬಾಧೆ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಗುಣಮುಖ ಆಗ್ತಾ ಇದೆ, ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಕಂಡುಕೊಳ್ತಾ ಇದ್ದೀನಿ, ಈಗ ಸುಧಾರಣೆ ಕಾಣ್ತಾ ಇದೆ ಅನ್ನೋ ರೀತಿಲಿ ನೀವೇ ಈಗ ಒಂದು ತೃಪ್ತ ಭಾವದಿಂದ ಕೃತಜ್ಞತೆಯನ್ನು ಸಲ್ಲಿಸುವಂಥ ಪರಿವರ್ತನೆಯನ್ನು ಕಂಡಿದ್ದೀರಾ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ತಾಳ್ಮೆ ನೀವು ಕಳ್ಕೊಂಡ್ಬಿಡ್ತೀರಾ, ನಾನು ಏನು ಕೆಲಸ ಮಾಡ್ತಾ ಇರ್ತೀನಲ್ಲ ನಿಮ್ಮ ಪರವಾಗಿ ಅದನ್ನು ನಾನು ಮಾಡ್ತಾ ಇರ್ತೀನಿ, ನಿಮಗೆ ತಾಳ್ಮೆ ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ, ಶ್ರದ್ಧಾ ಸಬೂರಿಯನ್ನು ಹೊಂದಿ ನನ್ನಲ್ಲಿ ವಿಶ್ವಾಸವಿಡು, ಖಂಡಿತ ನಿನ್ನ ಕತ್ತಲೆ ತುಂಬಿದ ಜೀವನದಲ್ಲಿ ನಾನು ಬೆಳಕಾಗಿ ಬರ್ತೀನಿ ಅಂತೇಳಿ ನಾನು ಯಾವಾಗಲೂ ಭರವಸೆಯನ್ನು ಕೊಡ್ತೀನಿ. ಕೆಲವೊಂದು ಸರಿ ನೀವೇ ಅದು ನಿಮ್ಮ ಸಮಯಕ್ಕೆ ಆಗದಿದ್ದಾಗ ತಾಳ್ಮೆಯನ್ನು ಕಳ್ಕೊಂಡ್ಬಿಡ್ತೀರಾ, ವಿಶ್ವಾಸವನ್ನು ಕಳ್ಕೊಂಡ್ಬಿಡ್ತೀರಾ. ಆದರೂ ನೀವು ವಿಶ್ವಾಸ ಕಳ್ಕೊಂಡಿದ್ದೀರಾ ಅಂತೇಳಿ ನಾನು ನನ್ನ ಕರ್ತವ್ಯವನ್ನು ಮರೆಯೋದಿಲ್ಲ. ನಾನು ಒಮ್ಮೆ ನಿಮ್ಮ ಕೈ ಹಿಡಿದಿದ್ದೀನಿ ಅಂದರೆ ಖಂಡಿತ ನಾನು ಪರಿವರ್ತನೆಯನ್ನು ತರ್ತೀನಿ. ಸ್ವಲ್ಪ ನಿಧಾನವಾಗತ್ತೆ, ಇಲ್ಲ ಅಂತಲ್ಲ, ಆದರೆ ಖಂಡಿತ ನಿಮ್ಮ ಭವಿಷ್ಯಕ್ಕೆ ಒಳಿತಾಗುವ ಪರಿವರ್ತನೆಯನ್ನೇ ನಾನು ನಿಮಗೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳಿದ್ದಾರೆ. ನಿಮ್ಮ ಮುಂದಿನ ಭವಿಷ್ಯ ಏನು, ಇಲ್ಲ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಏನು ಅಂತೇಳಿ ಈ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ಪ್ರಶ್ನೆಯನ್ನು ಇಟ್ಟಿದ್ರ. ಬಾಬಾ ಆ ಪ್ರಶ್ನೆಗೆ ಉತ್ತರವನ್ನು ಈ ರೀತಿಯಾಗಿ ಕೊಡ್ತಿದ್ದಾರೆ. ನಿಮ್ಮ ಭವಿಷ್ಯ ಉತ್ತಮವಾದ ಒಂದು ಬೆಳಕನ್ನು ತುಂಬಿಕೊಂಡಿದೆ, ಕತ್ತಲೆ ತಾತ್ಕಾಲಿಕವಾಗಿ ನಿಮ್ಮನ್ನು ಕೆಲವು ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡ್ತಾ ಇದೆ. ಖಂಡಿತ ಆತ್ಮವಿಶ್ವಾಸದಿಂದ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನೀವು ಮುಂದೆ ಹೋಗ್ತಾನೆ ಹೋದರೆ ಖಂಡಿತ ಜೀವನದಲ್ಲಿ ಏಳು ಬರ್ತದೋ ಬೀಳು ಬರ್ತದೋ ಅವುಗಳನ್ನು ಎದುರಿಸಿ ನೀವು ನಿಲ್ತಾ, ಹಾಗೆ ನಿಂದನೆಗಳಾಗಿರ್ಬೋದು, ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು, ನೋವು ಆಗಿರ್ಬೋದು, ಎಲ್ಲವನ್ನ ನೀವು ಎದುರಿಸ್ತಾ ಎದುರಿಸ್ತಾ ಮುಂದೆ ಹೋಗ್ತಾ ಇದ್ದ ಹಾಗೆ ನಿಮ್ಮ ಜೀವನದಲ್ಲಿರುವ ಈ ಕತ್ತಲೆ ಎನ್ನುವ ಪರೀಕ್ಷೆ ಹಿಂದಕ್ಕೆ ಸರಿದು ನಿಮ್ಮ ಭವಿಷ್ಯ ಸುರಕ್ಷಿತವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನನ್ನ ಮೇಲೆ ನಂಬಿಕೆ ಇಡು, ನಾನು ಎಲ್ಲವನ್ನ ಪರಿವರ್ತನೆಗೊಳಿಸ್ತೀನಿ, ಅದಕ್ಕೋಸ್ಕರನೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ನಿಮಗೆ ಏನನ್ನ ಕೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಕೊಡಲಿಕ್ಕೆ ಬಾಬಾ ಇಲ್ಲಿ ನಿಮ್ಮಿಂದ ಏನೋ ಕೇಳ್ತಾ ಇದ್ದಾರೆ. ಅಂದರೆ ನನಗೆ ಶ್ರದ್ಧೆ ಕೊಡು, ಸಬೂರಿ ಕೊಡು, ಒಳ್ಳೆಯ ಉದ್ದೇಶದ ಕರ್ಮದ ಬಗ್ಗೆ ಯೋಚನೆ ಮಾಡು, ಯೋಚನೆ ಮಾಡು, ಖಂಡಿತವಾಗಿಯೂ ನಾನೇ ನಿನಗೆ ಮಾರ್ಗವನ್ನು ತೋರಿಸ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಬಾಬಾ ನಿಮಗೆ ಒಂದು ಶಕ್ತಿ ತುಂಬಿದ ಸಂದೇಶವನ್ನು ಕೊಡ್ತಿದ್ದಾರೆ. ಅಂದರೆ ನೀವು ಎದುರಿಸುತ್ತಿರುವ ಸಂಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಅದರಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಏನು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ಖಂಡಿತವೇ ಶೀಘ್ರವೇ ಆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಕಾಣಿಸುತ್ತೆ. ಭಯವಿಲ್ಲದೆ ಮುಂದೆ ಸಾಗಿ ನಿಮ್ಮ ಪ್ರಾರ್ಥನೆಗಳ ಉತ್ತರ ನಿಶ್ಚಿತವಾಗಿಯೂ ಮುಂದೆ ನಿಮಗೆ ದಾರಿಯಲ್ಲಿ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಯಾವುದಕ್ಕೂ ಹೆದರದೆ ಮುಂದೆ ಸಾಗಿದಾಗ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಖಂಡಿತವಾಗಿ ದಾರಿಯಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ ಫಲದ ರೂಪದಲ್ಲಿ. ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನನ್ನ ಹೆಸರಿನಲ್ಲಿ ಪ್ರಾರಂಭವಾದ ದಿನ ಎಂದಿಗೂ ವ್ಯರ್ಥವಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಂಬಿಕೆ ಇಡು, ನಾನು ನಿನ್ನ ಜೊತೆ ಇದ್ದೇನೆ. ಅಂದರೆ ಆ ದಿನದಲ್ಲಿ ನಿಮಗೆ ಪಾಠ ಸಿಗ್ಬೋದು, ಇಲ್ಲ ಒಂದು ಒಳ್ಳೆಯ ಸಂತೋಷದ ವಿಚಾರ ಸಿಗ್ಬೋದು, ಸಂಪತ್ತು ಸಿಗ್ಬೋದು, ಇನ್ಯಾವುದೇ ರೀತಿಯಲ್ಲಿ ಒಂದು ಪರಿವರ್ತನೆ ಸಿಗ್ಬೋದು. ಅದೆಲ್ಲವೂ ಬಾಬಾರವರ ಇಚ್ಛೆಯಿಂದಲೇ ನಿಮಗೆ ಸಿಕ್ಕಿರೋದು. ಯಾಕಂದರೆ ಅವರ ಹೆಸರಿನಿಂದಲೇ ಆ ದಿನದ ಪ್ರಾರಂಭವನ್ನು ನೀವು ಮಾಡಿರ್ತೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಇಲ್ಲ ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಹಳ ಸಹನೆಯಿಂದ ಒಂದು ಆ ಸಮಯಕ್ಕಾಗಿ ಕಾಯ್ತಾ ಇದ್ದೀರೋ, ಖಂಡಿತ ನಿಮ್ಮ ಧೈರ್ಯ ಆಗಿರ್ಬೋದು, ಸಹನೆ ಆಗಿರ್ಬೋದು, ಆತ್ಮವಿಶ್ವಾಸ, ನಿಮ್ಮೊಳಗಿನ ಶಕ್ತಿಯನ್ನು ನೀವು ತಿಳಿದುಕೊಳ್ಳುವಂತೆ ಮಾಡಿದೆ. ಖಂಡಿತ ನಿಮ್ಮೊಳಗಿನ ಶಕ್ತಿ ಈ ಸಮಯದಲ್ಲಿ ಜಾಗೃತಗೊಂಡಿದೆ. ಅದಕ್ಕೆ ಪೂರಕವಾಗಿ ನಿಮ್ಮ ಜೀವನದಲ್ಲಿ ಒಂದು ವಿಜಯ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ನಿಮ್ಮ ಮುಂದಿನ ದಿನಗಳು ಅವುಗಳನ್ನು ನಿಮಗೆ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಿಮ್ಮ ಶತ್ರುಗಳ ಬಗ್ಗೆ ಅಂದರೆ ನೀವೇನು ಶತ್ರುಗಳು ಇದ್ದಾರೆ ಅಂತೇಳಿ ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡಿದ್ದೀರೋ, ಇಲ್ಲ ಇದ್ದಾರೆ ಅಂತೇಳಿ ವಾಸ್ತವವಾಗಿ ಕಂಡಿದ್ದೀರೋ, ಅವರ ಬಗ್ಗೆ ಬಾಬಾರವರು ಇಲ್ಲಿ ಯಾವ ರೀತಿ ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಶತ್ರುಗಳು ನಿಮಗೆ ಕೆಡುಕು ಮಾಡೋದಕ್ಕೆ ಯತ್ನಿಸ್ತಾ ಇರ್ಬೋದು, ಆದರೆ ಆದರೆ ಈ ಸಮಯದಲ್ಲಿ ನನ್ನ ಅನುಗ್ರಹ ನಿನ್ನ ಮೇಲೆ ಸಂಪೂರ್ಣವಾಗಿದೆ. ಹಾಗಾಗಿ ಅವ್ರು ಏನೇ ಮಾಡಿದರೂ ಕೂಡ ಅದು ಅವರ ನಾಶಕ್ಕೆ ಕಾರಣವಾಗುತ್ತೆ. ನಿನ್ನ ಶ್ರದ್ಧೆ ನಿನ್ನ ರಕ್ಷಣೆಯಾಗಿರುತ್ತೆ, ಅದರ ಮೇಲೆ ನೀನು ನಂಬಿಕೆ ಇಟ್ಟು ಮುಂದೆ ಸಾಗು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಯಾರು ನಿನಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೋ ಅವರ ನಾಶವನ್ನು ನಾನು ನೋಡ್ಕೊಳ್ತೀನಿ, ನೀನು ಧರ್ಮದ ಮಾರ್ಗದಲ್ಲಿ ಸಾಗು. ನಿನ್ನ ಸತ್ಯಕ್ಕೂ ನಿನ್ನ ಶ್ರಮಕ್ಕೂ ನಿನ್ನ ಧರ್ಮಕ್ಕೂ ಖಂಡಿತವಾಗಿಯೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಆ ನ್ಯಾಯ ನಾನೇ ಆಗಿದ್ದೇನೆ. ಸ್ವಲ್ಪ ತಡವಾಗಿರ್ಬೋದು, ಆದರೆ ಖಂಡಿತ ಅದು ಸಮಯಕ್ಕೆ ಸರಿಯಾಗಿ ನಿನ್ನನ್ನು ರಕ್ಷಣೆ ಮಾಡುತ್ತೆ, ನಿನಗೆ ಬೇಕಾದದ್ದನ್ನು ಕೊಡಿಸೇ ತೀರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಶತ್ರುಗಳ ಯತ್ನ, ನಿಮ್ಮ ಶತ್ರುಗಳ ಪ್ರಯತ್ನ ವ್ಯರ್ಥವಾಗ್ತಾ ಹೋಗುತ್ತೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀನು ಗೆಲ್ಲೋದು ನಿಶ್ಚಿತ, ಆದರೆ ಶಾಂತಿಯಿಂದ ಮುಂದೆ ಸಾಗು ಅನ್ನೋ ರೀತಿಯಲ್ಲಿ ಒಂದು ಪ್ರೇರಣೆಯನ್ನು ಕೂಡ ಬಾಬಾ ಇಲ್ಲಿ ನಿಮಗೆ ನೀಡ್ತಿದ್ದಾರೆ. ನೀವು ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿಯ ಪ್ರಕಾರ ನಿಮ್ಮನ್ನು ಹೇಗೆ ನೋಡ್ಕೊಳ್ತೀರೋ ಅದಕ್ಕಿಂತ ಹೆಚ್ಚು ನಾನು ನಿಮ್ಮನ್ನು ಎತ್ತರದಿಂದ ನೋಡ್ತಾ ಇದ್ದೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾರೆ. ಅಂದರೆ ನೀವು ಏಕಾಂಗಿಯಾಗಿದ್ದರೂ ನಾನು ನಿಮ್ಮೊಂದಿಗೆ ಇದ್ದೇನೆ, ಇತರರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ರೂ ಪರವಾಗಿಲ್ಲ, ನಿಮ್ಮ ನಿಜವಾದ ಮೌಲ್ಯವನ್ನು ನಾನು ಅರ್ತಿದ್ದೇನೆ, ಆ ಭಗವಂತ ಅರ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿನ್ನ ಬಳಿ ಯಾರೂ ಇಲ್ಲ, ಇಲ್ಲವೇ ಏನೂ ಇಲ್ಲ ಅಂತೇಳಿ ನಿನಗೆ ಅನಿಸಿರ್ಬೋದು, ಆದರೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಎನ್ನುವ ಒಂದೇ ಒಂದು ಶಕ್ತಿ ನಿನ್ನನ್ನು ಮುಂದಿನ ದಾರಿಯ ಕಡೆ ಕರ್ಕೊಂಡು ಹೋಗುತ್ತೆ. ಆಗ ನಿನ್ನ ಜೀವನದಲ್ಲಿ ನೀನು ಎಲ್ಲವನ್ನ ಪಡ್ಕೊಳ್ತೀಯ. ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚೇ ನಿನ್ನ ಜೀವನದಲ್ಲಿ ನಾನು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ತುಂಬಿಸ್ತಾ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಬೇರೆಯವರ ಬಗ್ಗೆ ಯಾವ ರೀತಿಯ ಒಂದು ಭಾವನೆಯನ್ನು ಇಡ್ತೀರೋ ಖಂಡಿತವಾಗಿಯೂ ಅದೇ ನಿಮಗೆ ಹಿನ್ನಡೆಯಾಗಿ ನಿಮ್ಮ ಜೀವನಕ್ಕೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚು ಮಾತನಾಡಬೇಡಿ. ಅಂದರೆ ಕೆಲವರು ನಕಾರಾತ್ಮಕತೆಯಿಂದ ತುಂಬಿದ್ದಾರೆ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ ಕೆಲವರು ಜನರ ಬಗ್ಗೆ, ಅಂದರೆ ಅವರ ವಿಚಾರಗಳ ಬಗ್ಗೆ ಆಗಿರ್ಬೋದು, ನಿಮ್ಮಲ್ಲೇ ಕೆಲವು ಮೂಡ್ತಾ ಇರುವ ಕೆಲವು ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಅವುಗಳ ಬಗ್ಗೆ ಇಗ್ನೋರ್ ಮಾಡಿ, ಅವುಗಳನ್ನ ದೂರ ಇಡಿ, ಅವುಗಳಿಂದ ಕೆಲವು ಪಾಠವನ್ನು ಕಲಿತು ಮುಂದಿನ ತೀರ್ಮಾನಗಳನ್ನು ತಗೊಳ್ಳಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಯಾರದ್ದೋ ಒಂದು ತಪ್ಪು ಕಂಡ ತಕ್ಷಣ ತೀರ್ಮಾನ ತಗೋಬೇಡಿ, ಅವರ ಪರಿಸ್ಥಿತಿಯನ್ನು ಅರಿಯದೆ ತೀರ್ಪು ಕೊಡೋದು ತಪ್ಪು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ಪರಿಶೀಲನೆ ನಡೆಸಿದ ಮೇಲೆ ಬಾಬಾ ನಿಮ್ಮ ಜೀವನಕ್ಕೆ ಕೆಲವು ತೀರ್ಪುಗಳನ್ನು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಅಂದರೆ ಈಗಿನ ನಿಮ್ಮ ಮನಸ್ಥಿತಿಯ ಪ್ರಕಾರ ಕೆಲವು ಗೊಂದಲಗಳನ್ನು ಪರಿಹರಿಸ್ಕೊಳ್ಳೋಕೆ ಯಾರ ಹತ್ರನೂ ಹೋಗಬೇಕಾಗಿಲ್ಲ, ಅಲೆದಾಡಬೇಕಾಗಿಲ್ಲ, ಹಣ ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮೊಳಗೆ ಒಂದು ಶಾಂತಿಯ ಅನುಭವವನ್ನು ಹೊಂದಿ ಗುರುವಿಗೆ ಸಮರ್ಪಣೆಯಾದಾಗ ಖಂಡಿತವಾಗಿಯೂ ಆ ನಿಮ್ಮ ಭಾವನೆಗಳಿಗೆ ಅವರು ಸ್ಪಂದಿಸ್ತಾರೆ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿಯನ್ನಾಗಿರ್ಬೋದು, ಜನರನ್ನಾಗಿರ್ಬೋದು ಹೀಲ್ ಮಾಡೋದ್ರ ಜೊತೆಗೆ ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಸುರಕ್ಷಿತವಾಗಿಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತದೆ. ಹಾಗಾಗಿ ನಿಮ್ಮ ಜೀವನದ ಕೆಲವು ಗೊಂದಲದ ಸ್ಥಿತಿಗಳಲ್ಲಿ ನೀವು ಚಿಂತೆ ಮಾಡೋದಕ್ಕಿಂತ ಭಗವಂತನ ಚಿಂತನೆಗೆ ಜಾರಿ, ಆಗ ನಿಮಗೆ ಅನೇಕ ರೀತಿಯ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ. ಅಂದರೆ ಗುರುವಿನ ಪಾದಗಳಲ್ಲಿ ನೀವು ಎಷ್ಟು ದೃಢವಾದ ಸಮರ್ಪಣಾ ಭಾವವನ್ನು ಹೊಂದುತ್ತೀರೋ, ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ಹಾಗೆ ನೀವು ಬಯಸಿದ್ದೆಲ್ಲವೂ ನಿಮಗೆ ಒಂದೊಂದಾಗಿ ಸಿಗಲಿಕ್ಕೆ ಶುರುವಾಗತ್ತೆ. ಮೊದಲು ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ. ಪರೀಕ್ಷೆಗಳನ್ನು ನೀವು ದೃಢವಾದ ಮನಸ್ಥಿತಿಯೊಂದಿಗೆ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅನ್ನೋ ರೀತಿಲಿ ನೀವು ದೃಢವಾಗಿ ನಿಂತು ಎದುರಿಸುವ ಧೈರ್ಯವನ್ನು ತಗೊಂಡು ಮರುಕ್ಷಣವೇ ಆ ಗುರುವು ನಿಮ್ಮ ಜೊತೆಯಾಗಿ ನಿಂತು ನಿಮಗೆ ಬೇಕಾದದ್ದೆಲ್ಲವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಒಂದೊಂದಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತುಂಬಿಸ್ತಾರೆ, ಬದಲಾವಣೆಯನ್ನು ತರ್ತಾರೆ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ಸೋಲ್ ಎನರ್ಜಿಯನ್ನು ಇಂಪ್ರೂವ್ ಮಾಡ್ತಾರೆ. ಒಳ್ಳೆಯ ಜನರ ಸಹವಾಸಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂಥವರ ಪರಿಚಯ ಆಗತ್ತೆ. ಒಳ್ಳೆಯದು ಏನು ನಿಮ್ಮ ಜೀವನಕ್ಕೆ ಬೇಕೋ ಅದೆಲ್ಲದಕ್ಕೂ ದಾರಿ ಮಾಡಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿ ಬದಲಾವಣೆಯ ಹಂತದಲ್ಲಿ ನೀವಿದ್ದೀರಾ. ಆದರೂ ಕೂಡ ಕೆಲವೊಂದು ಸಾರಿ ದುಡುಕು ನಿರ್ಧಾರದಿಂದ ಕೆಲವು ಜನರ ಸಹವಾಸ ಮಾಡಿ ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳಿಗೆ ಸಿಕ್ಕಾಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಅದು ನಿಮ್ಮ ಸ್ವಯಂಕೃತ ಅಪರಾಧ ಅನ್ನೋ ರೀತಿಲಿ ಕರ್ಮ ನಿಮ್ಮನ್ನು ಈ ರೀತಿಯಾಗಿ ಕಾಡ್ತಾ ಇದೆ. ಅಂದರೆ ಸ್ವಲ್ಪ ಮನಸ್ಸನ್ನು ಹಗುರಕ್ಕೆ ಬಿಟ್ಟು, ಅಂದರೆ ಚಂಚಲತೆಗೆ ಜಾರಿಸಿದಾಗ ಈ ರೀತಿ ಕೆಲವು ಕೆಲಸಗಳು, ನಿರ್ಧಾರಗಳು, ತಪ್ಪುಗಳು ನಿಮ್ಮಿಂದ ಆಗ್ಬಿಡ್ತವೆ. ಅದೇ ರೀತಿ ಕೆಲವು ಗೊಂದಲಗಳಲ್ಲಿ ಈಗ ಮುಳುಗಿದ್ದೀರಾ, ಅದರಿಂದ ಹೊರಗೆ ಬರೋದು ಹೇಗೆ ಅಂತೇಳಿ ನೀವು ಪರಿತಪಿಸ್ತಾ ಇದ್ದೀರಾ. ಗುರುವಿಗೆ ಶರಣಾಗಿ ನಾನು ಎಲ್ಲವನ್ನು ಸರಿಪಡಿಸಿಕೊಡ್ತೀನಿ, ತಿಳಿ ಆಗಿಸ್ತೀನಿ ನಿಮ್ಮ ಜೀವನವನ್ನು ಅನ್ನೋ ರೀತಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನೀವು ದೇವರ ಸಂಪರ್ಕಕ್ಕೆ ಒಳಗಾಗಿದ್ದೀರ, ಗುರುವಿನ ಜೊತೆ ಒಂದು ನೇರವಾದ ಸಂಪರ್ಕವನ್ನು ಹೊಂದಿದ್ದೀರ. ಹಾಗಾಗಿ ನಿಮಗೆ ಕೆಲವು ಗೊಂದಲಗಳು ಪರಿಹಾರವಾಗುವ ದಾರಿ ಸಿಗ್ತಾ ಇದ್ದಾವೆ. ಹಾಗೆ ಜೀವನದಲ್ಲಿ ಯಾವ ರೀತಿ ತೀರ್ಮಾನವನ್ನು ತಗೊಳ್ಬೇಕು, ಮುಂದೆ ಸಾಗಬೇಕು, ಯಾವ ವಿಚಾರಗಳನ್ನು ಹಿಂದೆ ಬಿಡಬೇಕು, ಎಲ್ಲದರ ಅರಿವು ಈ ಸಮಯದಲ್ಲಿ ನಿಮಗೆ ಆಗ್ತಾ ಇದೆ. ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ತುಂಬ ಆತಂಕಕ್ಕೆ ಒಳಗಾಗ್ತೀರಾ, ಭಯಕ್ಕೆ ಒಳಗಾಗ್ತಾ ಇದ್ರಿ. ಆದರೆ ಈಗ ಈ ಸಮಯದಲ್ಲಿ ನಿಮ್ಮ ಜೊತೆ ಬಾಬಾ ಇದ್ದಾರೆ ಅನ್ನುವ ಒಂದು ದೃಢ ವಿಶ್ವಾಸದೊಂದಿಗೆ ಮುನ್ನುಗ್ತಾ ಇದ್ದೀರಾ, ಮುಂದೆ ಸಾಗ್ತಾ ಇದ್ದೀರಾ. ಅಂದರೆ ಎಲ್ಲ ವಿಚಾರಗಳನ್ನು ಅವರ ಪಾದಗಳಲ್ಲಿಟ್ಟು ಸಮರ್ಪಣೆ ಮಾಡಿ ನೀವು ಶರಣಾಗ್ತಾ ಇದ್ದೀರಾ. ಅಂದರೆ ಆ ಸೆರೆಂಡರ್ ಭಾವ ಇದೆಯಲ್ಲ, ಅದು ತುಂಬ ಶುದ್ಧವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಆತ್ಮಸ್ಥೈರ್ಯದಿಂದ ಆಗಿರ್ಬೋದು, ಕೆಲವು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ. ಹಾಗೆ ಒಂದು ಯಾವುದೇ ಒಂದು ರೀತಿಯಲ್ಲಿ, ಅಂದರೆ ಯಾವುದೇ ರೀತಿಯಲ್ಲಿ ಒಂದು ದುಃಖ ಆವರಿಸ್ತಾ ಇರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಸಂದಿಗ್ಧ ಸ್ಥಿತಿ ಎದುರಾಗ್ತಾ ಇದೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರೋ ಏನು ಮಾಡಿಬಿಡ್ತಾರೆ ಅನ್ನೋ ಭಯ ಆಗಿರ್ಬೋದು, ಎಲ್ಲವನ್ನ ನೀವೀಗ ಧೈರ್ಯವಾಗಿ ಎದುರಿಸ್ತಾ ಇದ್ದೀರಾ. ನನ್ನ ಜೊತೆ ನನ್ನ ಗುರುವಿದ್ದಾರೆ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮ ಇದೆ, ಖಂಡಿತ ನಾನು ಒಂದು ರೀತಿಯಲ್ಲಿ ತಪ್ಪು ಮಾಡಿದ್ದೀನಿ ಇಲ್ಲ ಅಂತಲ್ಲ, ಆದರೆ ನನ್ನ ತಪ್ಪುಗಳ ಮಹತ್ವ ನನಗೆ ತಿಳಿದಿದೆ. ಅಂದರೆ ಆ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ತಿದ್ಕೊಂಡು ನಾನು ಒಂದು ಒಳ್ಳೆಯ ಜೀವನದತ್ತ ಸಾಗುವ ಮನಸ್ಸು ಮಾಡಿದ್ದೇನೆ. ಖಂಡಿತ ಆ ಗುರು ನನಗೆ ಸಹಾಯ ಮಾಡ್ತಾರೆ, ನನ್ನ ಕರ್ಮದ ಉದ್ದೇಶ ನನ್ನ ಜೊತೆ ಇದೆ, ಕರ್ಮದ ಉದ್ದೇಶ ನನ್ನ ಜೊತೆ ಇರೋದ್ರಿಂದ ನಾನು ಹಿಂದೆ ಮಾಡಿದ ತಪ್ಪುಗಳಿಗೆ ಕ್ಷಮೆ ಖಂಡಿತ ಸಿಗುತ್ತೆ ಅನ್ನುವ ಒಂದು ಧೈರ್ಯ ನಿಮ್ಮ ಜೊತೆ ಇದೆಯಲ್ಲ, ಖಂಡಿತ ಆ ಧೈರ್ಯಕ್ಕೆ ಆ ಗುರು ಪ್ರಸನ್ನಗೊಂಡಿದ್ದಾರೆ. ಇದೇ ಧೈರ್ಯ ನಿನ್ನಲ್ಲಿರಲಿ. ನ್ಯಾಯಕ್ಕಾಗಿ ಧರ್ಮಕ್ಕಾಗಿ ನೀನು ಎಲ್ಲಿಯವರೆಗೂ ಒಂದು ಒಳ್ಳೆಯ ರೀತಿಯ ಪ್ರಯತ್ನ ಪಡ್ತೀಯೋ ಆ ಉದ್ದೇಶ ನನ್ನನ್ನು ಪ್ರಸನ್ನಗೊಳಿಸ್ತಾನೆ ಹೋಗುತ್ತೆ. ನನ್ನನ್ನು ಪ್ರಸನ್ನಗೊಳಿಸಿದ ನಿನ್ನ ಜೀವನದಲ್ಲಿ ನಾನು ಕತ್ತಲೆಯನ್ನು ಸಂಪೂರ್ಣವಾಗಿ ತೆಗೆದು ಹಾಕ್ತೀನಿ, ಅದರಲ್ಲಿ ನೀನು ಬಯಸಿದ ಸುಖ ಶಾಂತಿ ನೆಮ್ಮದಿಯನ್ನು ತುಂಬಿಸ್ತೀನಿ, ಇದು ನನ್ನ ಮಾತಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಬದಲಾವಣೆ ಅವರು ನಿಮ್ಮ ಬಳಿ ಬರುವಂತೆ ಮಾಡಿದೆ, ನೀವು ಅವರ ಬಳಿ ನೇರವಾದ ಸಂಪರ್ಕವನ್ನು ಹೊಂದುವಂತೆ ಮಾಡಿದೆ. ಅಂದರೆ ಇದು ಈ ಜನ್ಮದ ಪುಣ್ಯದಕ್ಕಿಂತ ಹಿಂದಿನ ಜನ್ಮ ಒಂದು ಪ್ರಾರಬ್ಧ ಕರ್ಮದ ಪುಣ್ಯ ನಿಮ್ಮನ್ನು ಈ ರೀತಿಯಾಗಿ ಗುರುವಿನ ಬಳಿ ಸೆಳೆದುಕೊಂಡು ಹೋಗಿದೆ, ಅವರು ನಿಮ್ಮನ್ನು ಆಕರ್ಷಣೆ ಮಾಡಿಕೊಳ್ಳುವಂತೆ ಮಾಡಿದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮದೊಂದು ಪವಿತ್ರ ಆತ್ಮ, ಹಾಗಾಗಿ ಸೋಲ್ ಎನರ್ಜಿಗಳು ಈ ಸಮಯದಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾವೆ. ನಿಮ್ಮ ಸುತ್ತ ಒಂದು ಔರ ಪರಿಶುದ್ಧವಾಗಿದೆ, ನಿಮ್ಮಲ್ಲಿ ಒಂದು ಶೋಭೆ ಅನ್ನೋದಾಗಿರ್ಬೋದು, ವರ್ಚಸ್ಸು ಅನ್ನೋದಾಗಿರ್ಬೋದು ಈ ಸಮಯದಲ್ಲಿ ತೇಜೋಮಯವಾಗಿದೆ. ಹಾಗಾಗಿ ನಿಮ್ಮ ಸಮಯ ತುಂಬಾ ಒಳಿತಿನಿಂದ ಕೂಡಿದೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಈ ಸಮಯದಲ್ಲಿ ನೀವು ಮಾಡಿದ ಮ್ಯಾನಿಫೆಸ್ಟೇಷನ್ ಏನಿದೆಯಲ್ಲ ಅದು ಖಂಡಿತವಾಗಿ ಫಲ ನೀಡುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಇಲ್ಲ ಎಲ್ಲಿಗೋ ಹೋಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನನ್ನೋ ಪಡ್ಕೊಳ್ಳೋ ವಿಚಾರದಾಗಿರ್ಬೋದು, ವ್ಯಾಪಾರ ಮಾಡೋ ವಿಚಾರದಲ್ಲಾಗಿರ್ಬೋದು, ಹೊಸ ಕೆಲಸ ಶುರು ಮಾಡೋ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಾಗಿರ್ಬೋದು ನೀವು ಒಂದು ಪರಿವರ್ತನೆಯನ್ನು ಕಾಣ್ತಾ ಇದ್ದೀರಾ. ಅದನ್ನು ಗುರುವಿನ ಪಾದಗಳಲ್ಲಿಟ್ಟು ಸಮರ್ಪಣೆ ಮಾಡಿ ನೀವು ಶರಣಾಗತಿಯನ್ನು ಹೊಂದಿ ಆ ಕೆಲಸದಲ್ಲಿ ಮುಂದುವರಿತಿದ್ದೀರಾ ಅಂದರೆ ಜಯ ನಿಮ್ಮ ಪಾಲಿಗೆ ಕಟ್ಟಿಟ್ಟ ಬುತ್ತಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನೀವು ಅರ್ಹರಾಗಿದ್ದೀರಾ. ಆ ವಿಚಾರಗಳು ಅದರ ಫಲ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಹಾಗಾಗಿ ಅವರ ಆಶ್ವಾಸನೆ ಈ ಸಮಯದಲ್ಲಿ ನಿಮಗೆ ಒಂದು ಕೃಪೆಯ ರೀತಿಲಿ, ಆಶೀರ್ವಾದದ ರೀತಿಲಿ, ಬ್ಲೆಸ್ಸಿಂಗ್ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ ಸಿಗ್ತಾ ಇದೆ. ಕೆಲವೊಂದು ಸಾರಿ ಸಣ್ಣ ಪುಟ್ಟ ವಿಚಾರಗಳಿಗೂ ತುಂಬಾ ಕೋಪ ಮಾಡ್ಕೊಳ್ತೀರಾ, ಇಲ್ಲ ಅಂದರೆ ಆ ವಿಚಾರಗಳು ಬದಲಾಗೋದೇ ಇಲ್ಲ ಅನ್ನೋ ರೀತಿಲಿ ಒಂದು ನಿರಾಸೆಯನ್ನು ಹೊಂದ್ಬಿಡ್ತೀರಾ. ಆದರೆ ನಿಮ್ಮಲ್ಲಿ ಒಂದು ದೃಢತೆ ಇರಬೇಕು. ಯಾಕಂದರೆ ನಿಮ್ಮನ್ನು ಗಮನಿಸುವವರು ನಿಮ್ಮ ಸುತ್ತಮುತ್ತ ಇರ್ತಾರೆ. ನೀವು ನಿಮ್ಮಲ್ಲೇ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಳದ ಹೊರತು ನಿಮ್ಮ ಎದುರಿಗಿರೋರಿಗೆ ನಿಮ್ಮ ಬಗ್ಗೆ ಒಂದು ಗೌರವ, ಆದರ, ಪ್ರೀತಿ ಅನ್ನೋದು ಹುಟ್ಟೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಎಷ್ಟೇ ನಿರಾಸೆಯನ್ನು ನಿಮ್ಮ ಜೀವನ ನಿಮಗೆ ಕೊಟ್ಟಿದ್ರೂ ಕೂಡ ನಿಮ್ಮ ವ್ಯಕ್ತಿತ್ವವನ್ನು ನೀವು ಒಂದು ಒಳ್ಳೆಯ ಮಹತ್ತರವಾದ ಉನ್ನತವಾದ ಸ್ಥಾನಕ್ಕೆ ಒಯ್ಯುವಂಥ ಪ್ರಾಮಾಣಿಕ ಪ್ರಯತ್ನ ದಿನನಿತ್ಯ ನಿಮ್ಮಿಂದ ಆಗಲೇಬೇಕು. ಒಂದಲ್ಲ ಒಂದು ದಿನ ಆ ಪ್ರಯತ್ನಕ್ಕೆ ಫಲವೆಂಬಂತೆ ಅದು ನಿಮ್ಮನ್ನು ಖಂಡಿತವಾಗಿಯೂ ಒಂದು ಉನ್ನತವಾದ ಸ್ಥಾನಕ್ಕೆ ಒಯ್ದು ನಿಲ್ಲಿಸುತ್ತೆ. ಹಾಗಾಗಿ ಈ ಸಮಯದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಗೊಂದಲವನ್ನು ಮಾಡಿಕೊಂಡು ಇನ್ನೊಬ್ಬರ ಬಗ್ಗೆ ಸಿಟ್ಟು ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆನೇ ಒಂದು ಆಸಕ್ತಿ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡೋದಾಗಿರ್ಬೋದು, ಜೀವನವೇ ಒಂದು ನಿರುತ್ಸಾಹ ಅನ್ನೋ ರೀತಿಲಿ ನೋಡಬೇಡಿ. ಜೀವನ ಬಹಳ ಸುಂದರವಾಗಿದೆ, ಅದ್ಭುತವಾಗಿದೆ. ಆ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಳಿ. ಆಗ ಈ ಜಗತ್ತು ನಿಮಗೆ ಸುಂದರವಾಗಿ ಕಾಣುತ್ತೆ. ಈಗೇನು ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿರ್ಬೋದು, ನಿಮ್ಮ ಆಲಸ್ಯ, ಸೋಮಾರಿತನ, ಇಲ್ಲ ನಿಮ್ಮಲ್ಲಿ ಮೂಡಿದ ಜಿಗುಪ್ಸೆ ಆಗಿರ್ಬೋದು, ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳು ಆಗದೇ ಇರೋದಾಗಿರ್ಬೋದು, ಅಡೆತಡೆಗಳು ಉಂಟಾಗಿರ್ಬೋದು, ಇವೆಲ್ಲದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ನಿರಾಸೆ ಮೂಡಿರ್ಬೋದು. ಇವೆಲ್ಲವೂ ನಿರಾಸೆ ಅಲ್ಲ, ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನವನ್ನು ಇನ್ನೂ ಉತ್ತಮಗೊಳಿಸ್ಕೊಳ್ಳೋಕ್ಕೆ ನಿಮಗೊಂದು ದಾರಿಯಾಗಿರ್ತವೆ, ಪರೀಕ್ಷೆ ಆಗಿರ್ತವೆ, ಪಾಠ ಆಗಿರ್ತವೆ. ಹಾಗಾಗಿ ಹಾಗಾಗಿ ಇವಕ್ಕೆಲ್ಲ ಹೆದರೋದು ಬೇಡ.
ನಿಮ್ಮ ಜೀವನದಲ್ಲಿ ನೀವು ಒಂದು ಉನ್ನತವಾದ ಕನಸನ್ನು ಕಟ್ಟಿದ್ದೀರಾ ಅಂದರೆ ಅದಕ್ಕೋಸ್ಕರ ಸ್ವಲ್ಪ ಶ್ರದ್ಧೆ ಇರಲೇಬೇಕು, ಪ್ರಾಮಾಣಿಕ ಪ್ರಯತ್ನ ಇರಲೇಬೇಕು. ಶ್ರಮ ಇಲ್ಲದ ಹೊರತು ಫಲ ನಾನು ಕೊಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಕೆಲವು ಶ್ರಮವನ್ನು ನಾನು ಮಾಡಿಸೇ ತೀರ್ತೀನಿ ನಿಮ್ಮ ಮೂಲಕ. ಆ ಕರ್ಮದ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ತುಂಬಿಸ್ತಾ ಹೋಗ್ತೀನಿ. ಹಾಗಾಗಿ ಹಾಗಾಗಿ ಕೆಲವು ಪರಿವರ್ತನೆಗಳು ನಿಮಗೆ ಹಂತ ಹಂತವಾಗಿ ನನ್ನ ಕಡೆಯಿಂದ ಸಿಗ್ತಾನೆ ಹೋಗ್ತವೆ. ಅವು ನಿಮ್ಮನ್ನು ದೃಢಗೊಳಿಸ್ತವೆ, ಕೆಲವು ಮಾರ್ಗದರ್ಶನ ಸಿಗುವಂತೆ ಮಾಡ್ತವೆ, ಹಾಗೆ ಕೆಲವು ಫಲಗಳು ಎದುರಾಗುವಂತೆ ಮಾಡ್ತವೆ, ಕೆಲವು ದಾರಿ ಅವಕಾಶಗಳು ಎಲ್ಲವೂ ಸಿಗುವಂತೆ ಮಾಡ್ತವೆ. ಹಾಗಾಗಿ ನನ್ನ ಜೊತೆಗಿನ ಪಯಣ ಕ್ಲಿಷ್ಟ ಅಲ್ಲ, ಅದು ಅತ್ಯಂತ ಸರಳ. ಅಂದರೆ ಈ ಸಮಯದಲ್ಲಿ ನಿಮ್ಮ ನೊಂದ ಮನಸ್ಸಿಗೆ ಬಾಬಾ ಒಂದು ಸಾಂತ್ವನ ನೀಡ್ತಾರೆ. ಹಾಗೆ ನೀವು ಯಾರಿಗೋ ಒಂದು ಸೇವೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಂದರೆ ಒಂದು ಕೃತಜ್ಞತಾ ಭಾವದಿಂದ ಮಾಡ್ತಾಯಿದ್ದಾರೆ. ಆ ಸಂತೋಷವನ್ನು ಕೂಡ ನೀವು ಒಂದು ಕೃತಜ್ಞತಾ ಭಾವದಿಂದ ವ್ಯಕ್ತಪಡಿಸ್ತಾ ಇದ್ದೀರಾ. ಅದು ತಾಯಿಯ ಸೇವೆ ಆಗಿರ್ಬೋದು, ತಂದೆಯ ಸೇವೆ ಆಗಿರ್ಬೋದು, ಇನ್ಯಾರದೋ ಸೇವೆ ಮಾಡ್ತಾ ಇದ್ದೀರಾ, ಇಲ್ಲ ಅಣ್ಣ ತಮ್ಮಂದಿರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಯಾರಿಗೋ ಒಳ್ಳೇದಾಗಲಿ ಅಂತೇಳಿ ಒಂದು ಸೇವೆ ಮಾಡ್ತಾ ಇದ್ದೀರಾ, ಒಂದು ಕರ್ಮ ಮಾಡ್ತಾ ಇದ್ದೀರಾ. ಕರ್ಮ ಅಂದರೆ ಅವರಿಗೋಸ್ಕರ ಒಂದು ವ್ರತ ಮಾಡೋದಾಗಿರ್ಬೋದು, ನಾಮಸ್ಮರಣೆ ಮಾಡೋದಾಗಿರ್ಬೋದು ಮಾಡ್ತಾ ಇದ್ದೀರಾ ಅಂದರೆ ಅದೆಲ್ಲವೂ ಒಂದು ಪುಣ್ಯದ ರೂಪದಲ್ಲಿ ನಿಮ್ಮನ್ನು ಸುರಕ್ಷಿತವಾಗಿಡುತ್ತೆ. ನೀವು ಅಂದ್ಕೊಂಡಿರುವ ಜೀವನವನ್ನು ನೀವು ಕಂಡುಕೊಳ್ಳೋಕೆ ದಾರಿ ಕೂಡ ತೆರೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರ ಜೊತೆಗಿನ ಪಯಣ ಇದೆಯಲ್ಲ, ಅದು ಎಂದಿಗೂ ಕೂಡ ಅಸುರಕ್ಷಿತ ಅಲ್ಲ. ಸುರಕ್ಷಿತವಾಗಿರುವ ದಡವನ್ನು ನೀವು ಬಯಸ್ತಾ ಇದ್ದೀರ ಅಂದರೆ ಅದು ನಿಮ್ಮನ್ನು ಆ ಕಡೆಯೇ ಕರ್ಕೊಂಡು ಹೋಗ್ತಾ ಇರುತ್ತೆ. ಕೆಲವೊಂದು ಸಾರಿ ಕೆಲವು ಪರೀಕ್ಷೆಗಳನ್ನು ಎದುರಿಸಲೇಬೇಕು. ಯಾಕಂದರೆ ನೀವೊಂದು ದಡವನ್ನು ಬಯಸ್ತಾ ಇದ್ದೀರಾ, ಒಂದು ಒಳ್ಳೆಯ ಸುರಕ್ಷಿತ ದಡವನ್ನು ಬಯಸ್ತಾ ಇದ್ದೀರಾ ಅಂದರೆ ಆ ದಡದಲ್ಲಿ ನೀವು ವಾಸ ಮಾಡಬೇಕು ಅಂದರೆ ನಿಮ್ಮಲ್ಲಿ ಧೈರ್ಯ ಇರಬೇಕು, ಕೆಲವೊಂದನ್ನು ಗುರುತಿಸುವ ಕ್ಷಮತೆ ಇರಬೇಕು, ಒಂದು ಸಕ್ಷಮತೆ ಇರಬೇಕಲ್ಲ. ಅದೆಲ್ಲವನ್ನು ನೀವು ಪಡ್ಕೊಳ್ಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಕಠಿಣತೆಗಳನ್ನಾಗಿರ್ಬೋದು, ಕೆಲವು ಕೆಟ್ಟ ಜನರನ್ನಾಗಿರ್ಬೋದು ನೀವು ಎದುರಿಸಿ ಮುಂದೆ ಸಾಗಲೇಬೇಕು. ಆಗ ನಿಮ್ಮ ಜೀವನ ಒಂದು ಯಾವ ರೀತಿ ಆಗುತ್ತೆ ಅಂದರೆ ನೀವು ನಾಲ್ಕು ಜನಕ್ಕೆ ನ್ಯಾಯ ಹೇಳ್ತೀರಾ, ಆ ರೀತಿ ಪರಿವರ್ತನೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಅಂದರೆ ನಿಮ್ಮನ್ನು ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಆದರಿಸ್ತಾರೆ. ಆ ರೀತಿ ಒಂದು ಸ್ಥಾನಮಾನದಲ್ಲಿ ನಿಮ್ಮನ್ನು ಗುರುತಿಸ್ತಾರೆ. ಆ ರೀತಿ ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ಗುರು ಈ ಸಮಯದಲ್ಲಿ ನಿಮ್ಮನ್ನು ಸಕ್ಷಮರಾಗಿಸ್ತಾರೆ. ಅಂದರೆ ನಾನೇ ಲೋಕ ಉದ್ಧಾರ ಮಾಡಬೇಕಾಗಿಲ್ಲ ಅನ್ನೋ ಆಲೋಚನೆ ನಿಮ್ಮಲ್ಲಿರ್ಬೋದು, ಆದರೆ ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ನೀವು ಉದ್ಧಾರ ಮಾಡಲೇಬೇಕು. ಯಾಕಂದರೆ ಅದು ನಿಮ್ಮ ಒಂದು ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ನೀವು ನಿಭಾಯಿಸಲೇಬೇಕು ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಆ ಕರ್ತವ್ಯಕ್ಕೆ ನೀವು ಅರ್ಹರಾಗಬೇಕು ಅಂದರೆ ನೀವು ಕೆಲವು ಸಮಯ ಸಂದರ್ಭಗಳನ್ನು, ಕೆಲವು ಜನರನ್ನು ಅರಿತು, ಇಲ್ಲ ಅಂದರೆ ಅವರ ಜೊತೆ ಬೆರೆತಾಗಿರ್ಬೋದು, ಇಲ್ಲ ಆ ಕಠಿಣತೆಗಳನ್ನು ಎದುರಿಸೋದಾಗಿರ್ಬೋದು, ನಿಂದನೆ ಅವಮಾನಗಳನ್ನು ಸಹಿಸಿ ಛಲದಿಂದ ಮುಂದುವರಿಯೋ ವಿಚಾರದಲ್ಲಿ ನೀವು ಏನನ್ನಾದರೂ ಒಂದು ಪಾಠವನ್ನು ಕಲಿತಾಗ ಅದನ್ನು ನೀವು ಪ್ರೇರಣೆಯಾಗಿ ಇನ್ನೊಬ್ಬರಿಗೆ ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂದರೆ ಅನುಭವ ಆಗಬೇಕು, ಅನುಭವ ಆದಾಗಲೇ ಜೀವನ ನಮಗೆ ಏನು ಅಂತೇಳಿ ಅರ್ಥ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಕೆಲವು ಪಾಠವನ್ನು ಕಲಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಕೆಲವು ಗೈಡೆನ್ಸ್ಗಳನ್ನು ಕೊಟ್ಟಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ತಂದುಕೊಳ್ಳುವ ದಾರಿಯನ್ನು ತೋರಿಸಿದ್ದಾರೆ, ಹಾಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು ನೀಡಿದ್ದಾರೆ. ಈ ವಿಚಾರಗಳು ನಿಮಗೆ ರೆಸಿನೇಟ್ ಆದರೆ ಖಂಡಿತವಾಗಿಯೂ ಬಾಬಾರವರಿಗೆ ಒಂದು ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.